ಏನು ಹೋತು? ಏ ಕೊಂಡ ಕೊಂಡ ಗುರು. ಓ ಶಿಟ್, ಅಲ್ಲೋಡಿ ಗೈಸ್. ಯಪ್ಪ, ಏನ್ ಗುರು ಸೌಂಡ್ ಅದು? ಗುರು. Hi crazy people, welcome back to the another new episode on horror game play. Okay guys, ನಾನಿವತ್ತು ಹಾರರ್ ಗೇಮ್ ಪ್ಲೇ ತಂದಿದ್ದೀನಿ ನಿಮಗೋಸ್ಕರ, ಓಕೆನಾ? ಆಮೇಲೆ ಈ ವಿಡಿಯೋಗೆ ನಿಮ್ಮಿಂದ ಹತ್ತು ಲೈಕನ್ನು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀನಿ. ಜಸ್ಟ್ ಹತ್ತು ಲೈಕ್ ಅಷ್ಟೇ ಗುರು. ಈ ವಿಡಿಯೋ ಇಷ್ಟ ಇದ್ದರೆ ನಿಮಗೆ ಜಸ್ಟ್ ಹತ್ತು ಲೈಕನ್ನು ಕೊಡಿ ನನಗೆ. ಆಮೇಲೆ ನಾನು ನಿಜ ಹೇಳ್ತಾ ಇದ್ದೀನಿ ಗುರು, ನನಗಂತೂ ಹೆವಿ ಭಯ ಇದೆ ಹಾರರ್ ಗೇಮ್ ಪ್ಲೇ ಮಾಡಬೇಕು ಅಂದರೆ. ಸಿಂಗಲ್ ಪ್ಲೇಯರಲ್ಲಿ ಆಡ್ತಾ ಇದ್ದೀನಿ, ಓಕೆನಾ? ಇದನ್ನು ಮುಂದೆ ನೀವು ನಾಳೆ ಅಥವಾ ನಾಡಿದ್ದು ನಿಮಗೆ ಲೈವ್ ಮುಖಾಂತರ ಬರ್ತೀನಿ ನಾನು, ಓಕೆನಾ? ಅವತ್ತು ನಾಲ್ಕು ಜನ ಬಂದು ಆಡ್ತೀವಿ, ನೋಡೋಣ ಹೇಗಿರುತ್ತೆ ಎಕ್ಸ್ಪೀರಿಯನ್ಸ್ ಅಂತ. ನನಗಂತೂ ನಿಜ ಗೊತ್ತಿಲ್ಲ. ಓಕೆ ಗೈಸ್, ಈಗ ನಾನು ಸಿಂಗಲ್ ಪ್ಲೇಯರ್ ಮೂಡ್ಗೆ ತೊಗೊಂಡ್ಬರ್ತೀನಿ. ಓಕೆ ಗೈಸ್, ನಾವೀವಾಗ ಜಸ್ಟ್ ಗೇಮನ್ನು ಓಪನ್ ಮಾಡಿದ್ದೀವಿ. ಒಂದು ಮನೆ ನೋಡ್ತಾ ಇದ್ದೀರಾ. ಈ ಮನೆ ನಾವು ಸರ್ಚ್ ಮಾಡಬೇಕು, ಓಕೆನಾ? ಪ್ರತಿಯೊಂದು ಏನೇನಿದೆ ಏನೇನು ಬಿಟ್ಟಿದೆ ಅಂತ ಸರ್ಚ್ ಮಾಡಬೇಕು. ಇದು ನನ್ನ ವೆಹಿಕಲ್, ಓಕೆನಾ? ಏನು ಗುರು ಅಂಗಡಿದೆ ಸೇ vehicle, ಓಕೆನಾ?
There's more to do here.
ನಮ್ಮ ವೆಹಿಕಲ್ ಇದು. ಇಲ್ಲಿ ಏನೇನೋ ಏನು ಗುರು ಕಸ ಎಲ್ಲ ಬಿದ್ದಿದೆ ಇಲ್ಲಿ. ಓಕೆ, ನಾವು ಡೈರೆಕ್ಟ್ ಒಳಗೆ ಹೋಗೋಣ. ಓಪನ್ ಆಗುತ್ತಾ? ಓಕೆ ಗೈಸ್, ಓಪನ್ ಆಯಿತು. Door lock set menu key. Okay shut, ಈ ಡೋರ್ ಲಾಕ್ ಕೀ ತಗೊಂಬರ್ಬೇಕು ನಾವು. ಇಲ್ಲಿ ನೋಡ್ತಾ ಇದ್ದೀರಾ, ಏನು ಗುರು ಇದು ಹಿಂಗಿದೆ, ಕತ್ಲೆ, ಪೂರ್ತಿ ಕತ್ಲೆ ಗುರು. ಓಕೆ, ನಾವೀಗ ಒಳಗೆ ಹೋಗೋಕೆ ಒಂದು ದಾರಿ ಹುಡುಕ್ಬೇಕಾಗುತ್ತೆ. ಓಕೆ, ಹುಡುಕೋಣ. ಮನೆ ಸುತ್ತ ಒಂದು ರೌಂಡ್ ಬರೋಣ ನಾವು ಫಸ್ಟು, ಆಮೇಲೆ ಏನೇನಿದೆ ಅಂತ ಗೊತ್ತಾಗುತ್ತೆ ನಮಗೆ, ಓಕೆನಾ? ಕುರ್ಚಿ ಬೇರೆ ಇದೆ ಗುರು ಕುತ್ಕೊಳಕ್ಕೆ, ಟೇಬಲ್ಲು. ಫುಲ್ಲು ಕತ್ಲೆ ಗುರು. ನಿಜ ಭಯ ಇದೆ ಗುರು, ನನಗಂತೂ ಹೆವಿ ಭಯ ಇದೆ ಗೇಮ್ ಪ್ಲೇ ಆಡಬೇಕು ಅಂದರೆ. ಆರ್ ಆರ್ ಗೇಮ್ ಪ್ಲೇ ಇದೆ ಫಸ್ಟು ನಾನು ಟ್ರೈ ಮಾಡ್ತಾ ಇರೋದು.
ಓಕೆನಾ? ಏನು ಗುರು ಮಳೆ ಹಿಂಗೆ ಬೀಳ್ತಿದೆ. ಡೀಟೇಲಿಂಗ್ ನೋಡಿ ಹೆಂಗೆ ಕೊಟ್ಟಿದ್ದಾರೆ ಗೇಮ್ ಪ್ಲೇದು. ಇನ್ನು ಮುಂದಕ್ಕೆ ಯಾರ್ಯಾರು ಗೇಮ್ ಪ್ಲೇ ವೀಡಿಯೋಸ್ಗಳು ಬೇಕು ಅಂದರೆ ನಿಮಗೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ ತಿಳಿಸಿ, ವೀಡಿಯೋಸ್ ಹೆಂಗಿರುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಓಕೆ, ನಾನು ನೋಡ್ತಾ ಇರ್ಬೋದು ಒಳಗೆಲ್ಲ ನೋಡ್ಬೋದು, ಚೇರು ಕರ್ಟನ್ನು ಎಲ್ಲ ಇದ್ದಾವೆ. ಹಿಂದೆ ಯಾರು ಬರ್ತಿದ್ದಾರಾ? ಓಕೆ, ಇಲ್ಲೊಂದಿದೆ ಗುರು. ಏನು ಗುರು ಇದು? ಓ, ಇದು ಓಪನ್ ಆಗುತ್ತಾ? ಈಗ ಓಪನ್ ಆಗ್ತಿಲ್ಲ ಇದು. ಓ, ಇಲ್ಲೊಂದು ಗೊಂಬೆ ಇದೆ ಗುರು, ತಕೊಂಬೋದ ಇದನ್ನ? ಆಗಲ್ಲ ಆಗಲ್ಲ ಗುರು. ಯಾರು ಬರ್ತಿದ್ದೀರಾ? ಗಂಟೆ ಬೇರೆ ವರ್ಕಂತಿದೆ. ಓಕೆ, ಯಾರು ಇಲ್ಲ. ಇದು ಓಪನ್ ಆಗಲ್ಲ ಡೋರು, ಇಲ್ಲ. ಓಕೆ ಗಾಯ್ಸ್, ಸುತ್ತ ಕಾಂಪೌಂಡ್ ಕಲ್ಲಿಂದು ಗುರು. ಓಕೆ ಓಕೆ, ಇಲ್ಲೊಂದು ಜಾಗ ಇದೆ ನಗರನ ಒಳಗೆ. ಓ ಓಕೆ, ಬಂದ ಒಳಗೆ ಬಂದ. ಇಲ್ಲೊಂದು ಡೋರ್ ಇದೆ ಗುರು. ಓಕೆ, ಓಪನ್ ಆಗ್ತಿಲ್ಲ. ಸೋಫಾ ಗುರು ಇದು, ಮಂಚ. ಓ, ನಂಬರ್ ಫಿಫ್ಟೀನ್ ಸಾವಿರದ ಎಂಟುನೂರ ಎಂಬತ್ತೊಂಬತ್ತು. I try to save here but ನಂಗೆ ಇಂಗ್ಲೀಷ್ ಬರಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ. Failed, I am giving up. ಅಂದರೆ ಯಾರು ಬಂದಿದ್ದಾರಂತೆ, ಸೊ ಅವ್ರ ಕೈಲಿ ಇದನ್ನು ಎಕ್ಸ್ಪ್ಲೋರ್ ಮಾಡೋಕ್ಕಾಗ್ದಲೇ ಹೋಗಿದ್ದಾರೆ. ಓಕೆ, ಮಾಡಿದೆ ಗುರು ಇಲ್ಲೊಂದು. ಫಸ್ಟ್ ಇಲ್ಲಿ ನೋಡ್ಕೊಂಬರಂಬರ್ರಿ ಕೆಳಗೆ ಏನೇನಿದೆ, ಆಮೇಲೆ ಮ್ಯಾಕ್ ಹೋಗೋಣ. ಏ ಗುರು, ಏನು ಗುರು ಜೀವ ಡಗಡಗಡಗ ಅಂತಿದೆ ಗುರು. ಏನು ಗುರು, ನಮ್ಮಮ್ಮ ನಾಳೆ ಜೀವ ಡಗಡಗ ಅಂತಿದೆ. ಇಲ್ಲ ಸೋಗಂತಡಿ. ಓ, ಗೊಂಬೆ ಇಲ್ಲಿದೆ ಗುರು, ಅದು ನಾವು ನೋಡಿದ್ದು ಇದೇನಾ? ಓಕೆ, ತಕೊಂಬೋದ ಗೊಂಬೆ ನಾವು? ಓಕೆ, ಇಲ್ಲೊಂದು ಏನೋ ಇದೆ ಗುರು. ಓಕೆ, ಇನ್ನೇನಿದೆ? ಕಟ್ಟಿಗೆ, ವುಡ್ಡು. ಓಕೆ, ಈ ಗೊಂಬೆ ತಕೊಂಬೇಕಾ ನಾವು? ಓಕೆ, ಒಂದು ನಿಮಿಷ ಇರಿ, ಗೊಂಬೆ ತಕೋಣ. ಗೊಂಬೆ ತಕೊಬೇಕಾ ಹೆಂಗ್ ಗುರು? ನಿಜ ಭಯ ಆಗ್ತಿದೆ ನನಗಂತೂ. ತಕ್ಕೊಂಬೇದೋ ಬೇಡವೋ, ತಕ್ಕೊಳೋದೋ ಬೇಡವೋ? ನಿಮಿಷ ಇರಿ, ಒಳಗೆ ಏನೇನಿದೆ ನೋಡ್ಕೊಂಬರೋಣ, ಆಮೇಲೆ ಗೊಂಬೆ ತೆಗೆದುಕೊಂಡ್ರೆ ಆಗುತ್ತೆ. ಓಕೆ, ಇಲ್ಲ, ಏ ಇದು ಆಗಲೇ ಬಂದಿದ್ದಾಗಲ ಗುರು ಇದು. ಏ ಯಾರು ಇದ್ದಾರೆ ಗುರು ಮೇಲೆ? ಓಕೆ, ಎಕ್ಸ್ಪ್ಲೋರ್ ಏನೋ ಮಾಡ್ತಾ ಇದ್ದೀನಿ, ಬಟ್ ಯಾರು ಇದ್ದಾರೆ ಗುರು ಮೇಲೆ? ಸೌಂಡ್ ಬರ್ತಿದೆ. ಇಲ್ಲಿಂದ ಹೋಗಂತಡಿ ಒಂದ್ಸಲ ಗೊತ್ತಾಗುತ್ತೆ. ಇದು ಓಪನ್ ಆಗ್ತಿಲ್ಲ. ಓ, ಕತ್ತಿ. ಯಾರು ಗುರು ಅವರು ಹಿಂಗೆ ಸೌಂಡ್ ಮಾಡೋರು? ಓಕೆ, ನಾವಿಲ್ಲ ಬಂದಿದ್ದೆ. ಹಿಂಗೆ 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 ಹೋಗ್ಬೇಕು ಗೈಸ್.
ಸೌಂಡ್ ಕೇಳಿಸ್ಕೊಳ್ಳಿ ಗೈಸ್, ಒಳಗೆ ಯಾರೋ ಇದ್ದಾರೆ ಗುರು. ಗಡಿಯಾರ ಸೌಂಡ್ ಹಂಗೆ ಬರ್ತಿದೆ, ಚಿಕ್ಕ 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 ಅಂತ. ಯಾರು ನಡೆದಾಡ್ತಿದ್ದಾರೆ ಗುರು. ಓಕೆ, ಗೊಂಬೆ ತಕ್ಕೊಳಣ ಫಸ್ಟು. ಓಕೆ, ಏನು ಮಾಡ್ಬೇಕು ಈ ಬಾಕ್ಸಲ್ಲಿ ಗೊತ್ತಾಗ್ತಿಲ್ಲ ಗೈಸ್ ನನಗಂತ. ಓಕೆ, ಇಲ್ಲೊಂದು ಏನಿದೆ ಗುರು. ಓಕೆ, ಇಲ್ಲೇನಿದೆ? ಗುಡುಗು ಸಿಡ್ಲೆಲ್ಲ ನಿಂತೋಯ್ತು ಗುರು, ಮಳೆ ನಿಂತೋಯ್ತು ಅನ್ಸುತ್ತೆ ಸಾಮಾನ್ಯ ಈಚೆಗಡೆ. ಯಾರು ಟೀ ಕುಡ್ದಲ್ಲ ಲೋಟ ಇಕ್ಕಿದ್ದಾರೆ, ಇದು ಓಪನ್ ಆಗ್ತಾ ಇಲ್ಲ. ಓಕೆ, ಇಲ್ಲಿ ಕಿಚನ್ ಇದೆ. ಯಾರೋ ಬರ್ತಿದ್ದಾರ? ಕಟ್ಟಿಗೆ ತಗೊಳಕ್ಕಾಗಲ್ಲ ಗುರು ಇದನ್ನು. ಇಲ್ಲೊಂದು ಡೋರ್ ಇದೆ ಗುರು, ಇದು ಓಪನ್ ಆಗ್ತಿಲ್ಲ, ಇದು ಓಪನ್ ಆಗ್ತಿಲ್ಲ ಗೈಸ್. ಏನೋ ಸೌಂಡ್ ಹೆವಿ ಬರ್ತಿದೆ ಗೈಸ್, ಏನೋ ಸೌಂಡ್ ಅಂತ ಗೊತ್ತಿಲ್ಲ. ಓಕೆ ಓಕೆ, ಯಾರೋ ಬರ್ತಿದ್ದಾರೆ ಗೈಸ್, ಯಾರೋ ಬರ್ತಿದ್ದಾರೆ. ನಾವೆಲ್ಲರೂ ಕದ್ಕೊಬೇಕಾ? ಓಕೆ ಗೈಸ್, ಮೇಲೆ ಹೋಗೋಣ ನಾವು ಒಂದ್ಸಲ ಅಲ್ವಾ? ಸಲ ಧೈರ್ಯ ಮೇಲೆ ಮೇಲೆ ಹೋಗೋಣ ತಡೀರಿ. ಗುರು ಎಲ್ಲ ಸಂದ್ಕೊಂಡೋಣ ಗುರು ನಾವು. ಓಕೆ ಓಕೆ ಓಕೆ, ಇದೆಲ್ಲ ಇದೆಲ್ಲ ಗೈಸ್, ಇದೆಲ್ಲ ಇದೆಲ್ಲ ಇದೆಲ್ಲ. ಓಕೆ, ಮೇಲೆ ಹೋಗೋಣ. ಓ, ಇಲ್ಲೊಂದು ಗೊಂಬೆ ಇದೆ ಗುರು. ಗುರು ಗುರು ಕೀ ಬಿದ್ದಿದೆ ಗುರು ಇಲ್ಲೊಂದು. ಗುರು ಯಾರೋ ಬಂದರು ಗುರು, ಏನೋ ಸೌಂಡ್ ಬರ್ತಿದೆ ಗುರು, ನಿಜ ಸೌಂಡ್ ಬರ್ತಿದೆ, ಏನೋ ಸೌಂಡ್ ಬರ್ತಿದೆ ಗುರು. ಯಾರೋ ಬರ್ತಿದ್ದಾರಾ? ಲೈಟ್ ಆಫ್ ಮಾಡ್ಬಿಟ್ಟಿದ್ದೀನಿ ನಾನಂತೂ.
ಓಕೆ ಗಾಯ್ಸ್, ಇಲ್ಲೊಂದು ಕೀ ಬಿದ್ದಿದೆ. ಏನು ಗುರು ಸೌಂಡ್ ಹಿಂಗೈತೆ? ಕೀ ತಕೊಳಕ್ಕೆ ಹೆದರ್ಕಾಗ್ತಿದೆ ಗೈಸ್ ನನಗೆ. ಯಾರು ಗುರು ಹಂಗೆ ಸೌಂಡ್ ಮಾಡ್ತಾ ಇದ್ದೀರಿ? ಇರು, ನಿಮ್ಮ ಮನೆ ಕಾಯಿಗೆ ಹೋಗು, ಒಂದು ನಿಮಿಷ ಇರು. ಏ ನನಗೆ ಏ ನನಗೆ ಗೊಂಬೆ ಬೇಕಿದು. ಏ ಒಂದೊಂದೇ ಗೊಂಬೆ ಕಲೆಕ್ಟ್ ಮಾಡೇನ ಗುರು. ಅದೇನು ಗುರು ಅದು? ಗುರು ಏನು ಹೋತು? ಏ ಗೊಂಬೆ ಗೊಂಬೆ ಗುರು. ಓ ಶಿಟ್ ಗುರು, ಅಲ್ಲೇನು ಹೋತು ಗುರು? ಇಲ್ಲ ಸರ್, ನಾನು ಹೋಗ್ಬೋದಾ? ಏ ಓಕೆ ಓಕೆ, ಇಲ್ಲ ಸಿ ಗುರು. ಎಲ್ಲಿ ಹೋಗ್ತಾ ಇದ್ದೀನಿ ನಾನು? ಇಲ್ಲೇನು ಬೆಳಕಿದೆ ಗುರು, ಏನೋ ಬಿದ್ದಿದೆ ಗುರು. ಬಂದಿದ್ ನೋಡಿ ನಿಜ ಸೈಕ್ ಆಗತ್ತೆ. ಆಟ್ ಬಿಟ್ಟು ಟಕ ಟಕ ನೋಡ್ಕಂತೈತಿ ಗುರು. ಮುಗ ಬೇರೆ ಓಡಾಡ್ತಿದೆ ಗುರು. ಹ್ಮ್ ಗುರು ಇಲ್ಲೇ ನಿಂತಿದೆ ಗುರು. ಓ ಶಿಟ್. ಈಗ ನಾವು ಡಿಸ್ಟರ್ಬ್ ಮಾಡಿ ನಾನು ಮಾಡ್ಬೇಕು ಅದನ್ನ. ಏನು ಮಾಡಬೇಕು ಗುರು? ಇಲ್ಲೇ ನಿಂತಿದೆ ಗುರು ಅದು. ಯಪ್ಪಾ, ಬೆವರು ನೋಡಿ ಹೆಂಗೆ ಇಳಿತಿದೆ ನನಗೆ. ಏ ಇಲ್ಲೇ ನಿಂತಿದೆ ಗುರು, ಅದು ಏನು ಮಾಡ್ಬೇಕು ನಾನು? ನೋಡಿ ಇಲ್ಲಿ ಹಾಕಿ ತೋರಿಸ್ತೀನಿ ನೋಡಿ. ಅಲ್ಲಿ ನೋಡಿ ಗಾಯ್ಸ್. ಉಪ್ಪ ಮರುಗಿ ಹೊತ್ತ ತಿರ್ಗಾ ಗುರು ಹೋಗಿದೆಯಾ ಗುರು? ಹೋಗ್ತೈತೆ ಗುರು, ಹೋಗ್ತೈತೆ ಹೋಗ್ತೈತೆ. ಓಕೆ ಓಕೆ ಗುರು, ಸುಮ್ಮನೆ ಇರಬೇಕು ನಾವು. ಅದ್ದಿ ಅದು ಬಂದಾಗ ಸುಮ್ಮನೆ ಗುರು. ಅದು ಸಣ್ಣ ಹುಡುಗ ಗುರು ನಿಜವಾಗ್ಲು. ಯಪ್ಪ, ಆಡ್ಬಿಟ್ಟು ಹೆಂಗೆ ಹೊಡ್ಕಂತೈತೆ ಗೊತ್ತಾ ಇನ್ನು.
Shit, ನಿಜ ಗೇಮ್ ಹೆಂಗೆ ಕಂಪ್ಲೀಟ್ ಮಾಡೋದಂತ ನಿಜ ಗೊತ್ತಾಗ್ತಿಲ್ಲ ಗುರು. ಇಲ್ಲಿ ಏನೋ ಲೆಟ್ರ್ ಇದೆ. Can beginning easy explain the happened the my wife death my daughter will my ಅವಿ ಏನು ಗುರು ಇದು? ಓ ಶಿಟ್ ಗುರು, ಏನು ಗುರು ಸೌಂಡ್ ಅದು? ಗುರು ಗುರು ಹಿಂದೆ ಓ ಶಿಟ್, ನಾನು ಡೆತ್ ಆದ್ನಾ? ಇಲ್ಲ ಇಲ್ಲ, ಹೋಗ್ತಿದೆ ಹೋಗ್ತಿದೆ. ಓಕೆ ಓಕೆ ಓಕೆ, ಏನಿದು? ಓಕೆ ಗುರು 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 ದೆವ್ವ. ಓ ಶಿಟ್, ಅಂದರೆ ಮೊದಲಿಂದ ಆಡ್ಬೇಕಾ ನಾನು? What guys, ಈ ಗೇಮ್ ಇಲ್ಲಿಗೆ ಎಂಡ್ ಆಗ್ತಿದೆ. ಅಂದರೆ ನಾನು ಅಂದರೆ ನಿಂತ್ಕೊಬಾರ್ದು ಅನ್ಸು. ಓಕೆ ಗಾಯ್ಸ್, ಗೊತ್ತಾಯ್ತು, ಈಗ ಗೊತ್ತಾಯ್ತು ಗಾಯ್ಸ್ ಏನು ಅನ್ನೋದು. ಮಗು ಏನಾರ ಬಂದರೆ, ಆ ಮಗು ಐತಲ್ಲ, ಅವ್ರ ಡಾಟರ್, ಓಕೆನಾ, ಆ ಹುಡುಗಿ ಬಂದು ಈ ಗೊಂಬೆನ ಎತ್ಕೊಂಡು ಹೋಗುತ್ತೆ. ಅವ್ರ ಅಮ್ಮ ಬಂದು ನಮ್ಮನ್ನ ಸಹಾಯ ಹಾಕ್ಕಾಳೆ. ಸೊ ಇದು ಈ ಗೇಮ್ ಪ್ಲೇ ಅನಿಸುತ್ತೆ ಸಾಮಾನ್ಯ. ಈ ಇದೇ ಇರ್ಬೋದು ನನಗೆ. ಸಿಂಗಲ್ ಪ್ಲೇಯರ್ ಸ್ಟಾರ್ಟ್ ಮಾಡಿ ತಿರ್ಗಾ ಮತ್ತೆ ಮೊದಲಿಂದ ಬರುತ್ತೆ guys.
Okay, this is the place. Find a way in and check the entire house.
Check ಮಾಡ್ಬೇಕು, ಎಂಟೈರ್ ಚೆಕ್ ಮಾಡ್ಬೇಕು. ಓಕೆ, ಇಲ್ಲಿ ಏನು ಮಾಡಬೇಕು ಅನ್ನೋದು ಗೊತ್ತಾಗ್ತಿಲ್ವಲ್ಲ. ಕೀ ಸಿಗುತ್ತೆ ನಮಗೆ, ಒಂದು ಡೋರ್ ಲಾಕನ್ನು ತೆಗಿಬೋದು. ಸೊ ನಮಗೆ ಏನು ಪ್ರಾಬ್ಲಮ್ ಆಗ್ತಿದೆ ಅಂದರೆ ಇದು ಹೆಂಗೆ ಫಿನಿಶ್ ಮಾಡೋದಂತ ಗೊತ್ತಾಗ್ತಿಲ್ವಾಗ. ಓಕೆ ಓಕೆ ಓಕೆ, ಮತ್ತೆ ಮೊದಲಿಂದ ಆಡ್ತಾ ಇದ್ದೀನಿ ಗಾಯ್ಸ್, ನಾನು ನೋಡ್ತಾ ಇರ್ಬೋದು ನೀವು. ಓಕೆ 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 ಓಕೆ, ಹೋಗೋಣ. ಇಲ್ಲ ಗೊಂಬೆ ಇದೆ ತಕ್ಕೊಳೋಣ. ಈ ಗೊಂಬೆ ತಕ್ಕಂತೀನಿ, ಬಟ್ ನಾನು ನನಗೆ ಮೊದಲು ಕೀ ಬೇಕಾ?
ಓಕೆ ಗೈಸ್, ಒಂದು ನಿಮಿಷ. ಇದನ್ನು ಇಲ್ಲಿ ಪೇಸ್ಟ್ ಮಾಡೋಣ ಅಲ್ವಾ? ಇಲ್ಲೇ ಇರಲಿ ಇದು. ಓಕೆ, ಅಲ್ಲೇ ಇರಲಿ ಅದು. ಮೊದಲು ನಾವು ಹೋಗ್ಬಿಟ್ಟು ಇಲ್ಲೇ ಗೈಸ್ ಅದು ಕೀ ತಗೊಂಬರ್ಬೇಕು. ಓಕೆ, ಮೇಲೆ ಹೋಗ್ಬಿಡೋಣ. ಓಕೆ, ಇಲ್ಲೊಂದು ಕೀ ಇದೆ. ಕೀ ತಕ್ಕೊಂಡು ಗೈಸ್ ಯಾರೋ ಬರ್ತಿದ್ದಾರೆ. ಒಂದು ನಿಮಿಷ ಇರು, ಇಲ್ಲೆಲ್ಲ ಸುತ್ತಾಡೋಣ, ಏನಾರು ಸಿಗುತ್ತೆ ನೋಡೋಣ ಇನ್ನೊಂದ್ಸರಿ. ಓಕೆ, ಇಲ್ಲೇನು ಇಲ್ಲ. ಓಕೆ, ಇಲ್ಲೇನು ಇಲ್ಲ ಗೈಸ್. ಓಕೆ, ಈ ಡೋರ್ ಓಪನ್ ಆಗಲ್ಲ. ಕಟ್ಕೆ ಏಂತ ಕಟ್ಕೆ ಇವು? ಶಿಟ್. ಈಗ ಮೇಲೆ ಹೋಗ್ಲೇಬೇಕು ನಾವು. ಈಗ ಮೇಲೆ ಹೋದ್ರೆ ಹುಡುಗಿ ಬಂದ್ಲು ಗೈಸ್. ಅವ್ರ ಅಮ್ಮ ಬಂದ್ರಂತೂ ನಮ್ಮನ್ನ ಸುಮ್ಮನೆ ಬಿಡಲ್ಲ ಇಲ್ಲಿ. ಓಕೆ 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 ಓಕೆ, ಒಂದು ನಿಮಿಷ ಇರಿ. ಮಗಳು ಬಂದ್ರೆ ಏನು ಮಾಡಲ್ಲ ಗೈಸ್. ಅವ್ರ ಅಮ್ಮ ಬಂದರೆ ಬರ್ತಿದ್ದಾಳ ಮತ್ತೆ. ಓಕೆ, ಅವಳು ಬರಲ್ಲ ಅನ್ಸುತ್ತಲ್ವಾ? ಇದೊಂದ್ಸಲ ಲಾಸ್ಟ್ ಚಾನ್ಸ್ ಗೈಸ್. ಬರ್ತಿದ್ದಾಳೆ ಗುರು. ಸೌಂಡ್ ನೋಡಿ ಗೈಸ್, ಹೆಂಗೆ ಬರ್ತಿದೆ ಸೌಂಡು. ಆಟ ಎಲ್ಲ ಡಗ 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 ಅಂತಿದೆ ಗುರು. ಓಕೆ, ಹೋದ್ಲು ಅನ್ಸುತ್ತೆ. ಮತ್ತೆ ಬಂದ್ಲು, ಮತ್ತೆ ಬಂದ್ಲು, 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 ಬಂದ್ಲು.
ಹೋದ್ಲ ಗೈಸ್, ಹೋದ್ಲು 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 ಅನ್ಸುತ್ತಲ್ಲ. ಓಕೆ ಗೈಸ್, ಹೋದ್ಲು. ಓಕೆ ಓಕೆ, ಹೋದ್ಲು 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 ಗೈಸ್, ಹೋಯ್ತು ಹೋದ್ಲು ಹೋದ್ಲು ಹೋದ್ಲು. ನಾವಿಲ್ಲಿ ಬಂದು ಲೈಟ್ ಆಫ್ ಮಾಡೋಣ. ನಿಮಿಷ ಇರಲಿ, ಬರ್ತಾಳೆ ನೋಡೋಣ. ಓಕೆ, ಅವ್ರ ಅಮ್ಮ ಎಲ್ಲಿದ್ದಾಳೆ ಗುರು? ಗುರು ಜೀವ ಡಗಡಗ ಅಂತಿದೆ ನಿಜವಾಗ್ಲು. ಗೇಮ್ ಆಡಬೇಕು ಅಂದರೆ, ಆರ್ ಆರ್ ಗೇಮ್ ಪ್ಲೇ ಆಡಬೇಕು ಅಂದರೆ ಹೆವಿ ಡಗಡಗ ಅಂತೈತೆ ಗುರು. ಈಗ ಏನು ಮಾಡ ಏನು ಗುರು ಸೌಂಡು? ಇಲ್ಲೆಲ್ಲ ಇದ್ದಾಳ? ಓಕೆ ಗೈಸ್, ಇಲ್ಲೆಲ್ಲೂ ಇಲ್ಲ. ಡೋರ್ ಡೋರ್ ಹಾಕಿದೆ, ಡೋರ್ ಹಾಕಿದ್ದಾರೆ. ಮತ್ತೆ ಅದೇ ರೂಟಿಗೆ ಬರ್ತಾ ಇದ್ದೀನಿ ಗುರು ನಾನು. ಓಕೆ ಓಕೆ, ನನ್ನ ಹತ್ರ ಕೀ ಇತ್ತಲ್ಲ, ಏನಾಯಿತು? ಓ ಶೆಟ್ ಗುರು, ಏನೋ ಸೌಂಡ್ ಬಂತು, ಏನೋ ಸೌಂಡ್ ಬಂತು ಗುರು, ಏನೋ ಸೌಂಡ್ ಬಂತು, ಏನೋ ಸೌಂಡ್ ಬಂತು ಗುರು. ಜೀವ ಎಲ್ಲ ಡಗ ಡಗ ಅಂತಿದೆ ಗುರು. ಇಲ್ಲೇನಿದೆ ಇಲ್ಲೇನಿದೆ? ಓಕೆ ಓಕೆ, ಏನೋ ನುಗ್ತಿದೆ ಗುರು. ಈ ಡೋರ್ ಓಪನ್ ಆಗುತ್ತಾ? ಓಕೆ ಓಕೆ ಗುರು, ಇಲ್ಲ ಕೀ ಇದೆ. ಮ್ಯಾಚ್ ಬಾಕ್ಸ್ ಕೀ ಕೀ ಸಿಕ್ತು ಗುರು, ಕೀ ಸಿಕ್ತು ಗುರು. ನಾವು ಕಟ್ಗೆ ಏನಾರು ಹಚ್ಬೇಕಲ್ಲ ಹೋಗಿ. ಓಕೆ ಗೈಸ್, ಓಕೆ ಗೈಸ್, ಇಲ್ಲೇ ಇಲ್ಲ ಬಂದವು ಗುರು.
ಗುರು, ಮತ್ತೆ ಬಂದ್ರು ಗುರು. ಸ್ಪೆಟ್ ನೋಡಿ ನಿಜವಾಗ್ಲೂ ಗೀನು ಬಿಟ್ಟು ಎಲ್ಲ ಬಿಟ್ಟು ಹೊಲ್ಟು ಗುರು. ಶಟ್ ಗೈಸ್, ಇಲ್ಲಿ ನೋಡಿ ಗೈಸ್, ಇಲ್ಲಿ ನೋಡಿ ಗೈಸ್ ಹೆಂಗಿದ್ದಾಳೆ. ಶಟ್. ಓಕೆ ಗೈಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ಗುರು. ನಿಜ ಒಬ್ಬನ ಕೈಲಿ ಮಾತ್ರ ನಿಜ ಆಡೋಕ್ಕಾಗಲ್ಲ, ಇನ್ನೂ ಆಡ್ಬಿಟ್ಟು ಡಗ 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 ಅಂತಿದ್ದೀನಿ, ನನ್ನ ಕೈಲಂತೂ ಆಡೋಕ್ಕಾಗ್ತಿಲ್ಲ. ಸೊ ನಾಲ್ಕು ಜನ ಕರ್ಕೊಂಡು ನಾಲ್ಕು ಜನ ಗ್ರೂಪ್ ಜೊತೆ ಬರ್ತೀವಿ, ನೋಡೋಣ. ಅಲ್ಲಿವರೆಗೂ ಪ್ಲೀಸ್ ವಿಡಿಯೋಗೆ like and share and please subscribe ಮಾಡ್ಕೊಳ್ಳಿ, ಓಕೆನಾ? ವಿಡಿಯೋ ಹೆಂಗಿತ್ತು ಅನ್ನೋ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ಇದು ಬರೇ ನೀವು ಏನು ತಿಳ್ಕೊಬೋದು ಅಂದರೆ ಇಂಟ್ರೂ ಥರ, ಓಕೆನಾ? ಇಂಟ್ರೋ ಥರ ತಿಳ್ಕೊಬೋದು ಇದನ್ನು. ನಾಳೆ ಲೈವ್ ಬರ್ತೀನಿ, ನೋಡೋಣ. ಓಕೆ ಗೈಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Let's get next video wait ಮಾಡ್ತಿರ್ರಿ. Video ಜೊತೆ ಬರ್ತೀನಿ, ಇಲ್ಲ ನಾಳೆ ಲೈವ್ ಬರ್ತೀನಿ ನಾನು, ಓಕೆನಾ? ನಾಳೆ ಲೈವ್ ಅಂತೂ ಖಂಡಿತ ಇರುತ್ತೆ, ಬಂದು ಜಾಯ್ನ್ ಆಗಿ, ಓಕೆನಾ? ಓಕೆ, ಇಲ್ಲಿ ಇಷ್ಟನ್ನು ಹೇಳ್ತಾ take care, bye bye, see you. ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Bye guys. ನಿಜ ಆಗ್ತಿಲ್ಲ, ಭಯ ಆಗ್ತಿದೆ.